ಎಲ್ಲರಿಗೂ ನಮಸ್ಕಾರ. ವಿವಿಧ ತೊಂದರೆಗಳಿಂದ ಮಕ್ಕಳು ಬಾಲಕಾರ್ಮಿಕರಾಗುತ್ತಿದ್ದಾರೆ ಎಂದು ಪಾವಗಡ ತಾಲೂಕಿನ ನ್ಯಾಯಾಧೀಶ ಮಾಧವ್ ಅಭಿಮತ. ಮಕ್ಕಳು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ವಿವಿಧ ತೊಂದರೆಗಳಿಂದ ಬಾಲಕಾರ್ಮಿಕರಾಗಿ ಬದಲಾಗುತ್ತಿದ್ದಾರೆ. ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿಯೇ ಉತ್ತಮ ಗುಣಮಟ್ಟದ ಶಿಕ್ಷಣ ಬೇಕಾಗಿದೆ ಎಂದು ಪಾವಗಡ ತಾಲೂಕಿನ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಾಧವ್ ಅವರು ತಿಳಿಸಿದ್ದಾರೆ. ಗುರುವಾರ ಬೆಳಿಗ್ಗೆ 9:30 ಸಮಯದಲ್ಲಿ ಪಾವಗಡ ಪಟ್ಟಣದ ಗುರುಭವನ ಮೈದಾನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಬಾಲ ಕಾರ್ಮಿಕ ವಿರೋಧಿ ಸಪ್ತಾಹ ಜಾಥಾ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಪಾವಗಡ ತಹಸೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಮಗು ಎಂದರೆ ಜೇಡು ಮಣ್ಣು ಇದ್ದಾಗೆ, ಅದಕ್ಕೆ ನಾವು ಯಾವ ಆಕಾರ ಕೊಟ್ಟರೆ ಅದು ಆ ರೀತಿ ಇರುತ್ತದೆ. ಅದೇ ರೀತಿ ಮಕ್ಕಳ ತಮ್ಮ ಸಣ್ಣ ವಯಸ್ಸಿನಲ್ಲಿಯೇ ಉತ್ತಮ ಪರಿಸರದಲ್ಲಿ ಬೆಳೆಸಬೇಕು. ಅರಳುವ ಸಣ್ಣ ಮನಸ್ಸುಗಳನ್ನು ಶಿಕ್ಷಣದ ಎಡೆ ಪರಿವರ್ತಿಸಬೇಕು. ಸಣ್ಣ ವಯಸ್ಸಿನಲ್ಲಿ ಕಷ್ಟಪಟ್ಟರೆ ಮುಂದಿನ ದಿನಗಳಲ್ಲಿ ಅವರ ಜೀವನ ಸಂಕಷ್ಟಕ್ಕೆ ಸಿಲುಕುವಂತಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸುಧೀರ್, ಅಧಿಕಾರಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಪಿ ಪ್ರಿಯಾಂಕಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್, ತಾಲೂಕು ವಕೀಲು ಸಂಘದ ಅಧ್ಯಕ್ಷ ಎಚ್ ಶೇಷನಂದನ್, ಕಾರ್ಯದರ್ಶಿ ಪ್ರಭಾಕರ್, ಸಿಡಿಪಿಒ ಸುನೀತಾ, ಕಾರ್ಮಿಕ ನಿರೀಕ್ಷಕರಾದ ಅಬ್ದುಲ್ ರಹೂಫ್, ಟಿಪಿಒ ಬಸವರಾಜು, ಶಿಕ್ಷಣ ಇಲಾಖೆಯ ವೇಣುಗೋಪಾಲ್ ರೆಡ್ಡಿ, ಚಂದ್ರಶೇಖರ್, ಬಿಕೆ ಶಿವಕುಮಾರ್, ಆರೋಗ್ಯ ಇಲಾಖೆಯ ಸುರೇಶ್, ಪಿಎಸ್ಐ ನಾರಾಯಣಸ್ವಾಮಿ, ಕೆಜಿಬಿವಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಉಮ್ಮಿ ಸಲ್ಮಾ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಹಾಗೂ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.
ಮಾನ್ಯ ದಂಡಾಧಿಕಾರಿಗಳೇ, ಪಂಚಾಯತ್ ಅಧಿಕಾರಿಗಳೇ ಹಾಗೂ ಪುರಸಭಾ ಅಧಿಕಾರಿಗಳೇ, BEOರವರು ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಈ ಕಾಲೇಜಿನ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಇಲಾಖೆಯ ಎಲ್ಲ ಒಂದು ಉಪನ್ಯಾಸಕ ವೃಂದದವರೇ, ನಮಗೆಲ್ರಿಗೂ ಗೊತ್ತಿದೆ, ಈ ಒಂದು ಓದಿ ಆಟ ಆಡುವಂಥ ವಯಸ್ಸಿನಲ್ಲಿ ನಾವು ಎಷ್ಟೋ ಸಂದರ್ಭಗಳಲ್ಲಿ ಹೋಟೆಲ್ಗಳಲ್ಲಿ ಮತ್ತು ಕಟ್ಟಡಗಳಲ್ಲಿ ಮತ್ತು ಈ ಚರಂಡಿ ಟ್ರೆಂಚಸ್ ಹೊಡೆಯುವಂಥ ಕೆಲಸಗಳಲ್ಲಿ ಎಲ್ಲ ತುಂಬ ಒಂದು ಕಡೆ ನಾವು ನೋಡ್ತೀವಿ. ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಓದುವಂಥ ವಯಸ್ಸಿನಲ್ಲಿರೋಂಥ ಮಕ್ಕಳು, ಪುಟ್ಟ ಮಕ್ಕಳು ಕೆಲಸ ಮಾಡೋದನ್ನು ನಾವು ನೋಡ್ತೀವಿ. ಅದಕ್ಕೆ ಕಾರಣಗಳು ನೂರಾರು ಇರ್ಬೋದು. ಅವರು ಬೆಳೆದು ಬಂದಿರುವಂಥ ಕೌಟುಂಬಿಕ ಹಿನ್ನೆಲೆ ಇರ್ಬೋದು, ಅಥವಾ ಆರ್ಥಿಕವಾಗಿ ಅವರು ಅಸಹಾಯಕರಾಗಿರ್ಬೋದು, ಅಥವಾ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ಬೋದು, ಅಥವಾ ಅವರದ ಒಂದು ಯಾವುದೋ ಒಂದು ಜಾತಿ ಆಧಾರದ ಮೇಲೆ ಆಗಿರ್ಬೋದು, ಒಂದು ಯಾವುದೋ ಒಂದು ಕಾರಣಕ್ಕೆ ದುರ್ಬಲ ವರ್ಗದವರಾಗಿರ್ಬೋದು. ಅವರು ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂಥ ಶಕ್ತಿ ಇಲ್ಲದೆ ಎಷ್ಟೋ ಮಕ್ಕಳು ಆ ರೀತಿ ಕೂಲಿ ಕೆಲಸ ಮಾಡೋದು, ಹೋಟೆಲ್ಗಳಲ್ಲಿ ಮತ್ತು ಮಾರ್ಕೆಟ್ಗಳಲ್ಲಿ ಕೆಲಸ ಮಾಡೋದು, ಯಾವುದೋ ಒಂದು ಅಂಗಡಿಗಳಲ್ಲಿ ಕೆಲಸ ಮಾಡೋದು, ಅದನ್ನು ನಾವು ಎಷ್ಟೋ ಸಂದರ್ಭಗಳಲ್ಲಿ ನೋಡ್ತೀವಿ. ಅಂಥ ಸಂದರ್ಭಗಳಲ್ಲಿ ನಮ್ಮ ಎಲ್ಲರೂ ಜವಾಬ್ದಾರಿ ಏನಂತಂದರೆ, ನಮ್ಮ ಎಲ್ಲ ಸರ್ಕಾರದ ಅಧಿಕಾರಿಗಳ ಜವಾಬ್ದಾರಿ ಏನಂದರೆ, ನಮ್ಮ ಸರ್ಕಾರಿ ಕೆಲಸದ ಜೊತೆಗೆ ಆ ರೀತಿ ಯಾವುದಾದ್ರೂ ಅಸಹಾಯಕ ಮಕ್ಕಳು ಅಥವಾ ಅನಾನುಕೂಲದಿಂದ ಆ ರೀತಿ ಕೆಲಸ ಮಾಡೋಂಥ ಮಕ್ಕಳು ಎಲ್ಲಾದರೂ ಕಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಅವರನ್ನು ಮುಂಚೂಣಿಗೆ ತಂದು ಅವರಿಗೆ ಸರ್ಕಾರದಿಂದ
ಮೊರಾರ್ಜಿ ಆಗಿರ್ಬೋದು, ಆ ಸ್ಕೂಲ್ಗಳಲ್ಲಿ ಓದಿಸೋ ವ್ಯವಸ್ಥೆಗಳು ಮಾಡಿಸಿದ್ರೆ ಮಾತ್ರ ಅದು ಪರಿಣಾಮಕಾರಿ ಆಗ್ತದೆ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮಕ್ಕಳು ಸುಮ್ಮನೆ ಗುರುತಿಸೋದಲ್ಲ, ಅವ್ರಿಗೆ ಹೇಳೋದು ಅವ್ರಿಗೆ ಆಗಲ್ಲ, ಅವ್ರಿಗೆ ಮನೆಗಳಲ್ಲಿ ಆಗಲ್ಲ ಅಂತಾನೆ ಕೈ ಬಿಟ್ಟಿರ್ತಾರೆ. ಆಗೋದು ಬೇಡ ಅಂತೇಳಿ ಇವಾಗ ಹೆಂಗೋ ಕಾರ್ಮಿಕ ಕಲೆಯಲ್ಲಿ ಫಂಡ್ಸ್ ಇದೆ, ಎಲ್ಲ ಇದೆ, ವ್ಯವಸ್ಥಿತವಾಗಿ ಕೆಲಸ ಮಾಡಿ. ಎಷ್ಟು ಒಂದು 10 ಜನನೇ ಆಗಲಿ, ರೆಸಿಡೆನ್ಷಿಯಲ್ ಸ್ಕೂಲ್ ಒಂದು ಏಳು ಎಂಟು ಇದಾವೆ ನಮ್ಮ ಹೋಗಿ ವಸತಿ ಶಾಲೆಗಳು. ಅದರಲ್ಲಿ ಅವ್ರು ನಂಗೆ ಸ್ಟಡೀಸು ಕಂಟಿನ್ಯೂ ಮಾಡಿದ್ರೆ ಅದು ಒಂದು ಎಫೆಕ್ಟ್ ಆಗ್ತದೆ ಅಂತೇಳಿ ನಾನು ಹೇಳಿ ಮುಗಿಸ್ತೀನಿ.